ಯಾಕಪ್ಪ ಹೋರಾಟ? ಯಾಕಪ್ಪ ಹೋರಾಟ? ಯಾಕಪ್ಪ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾಕಪ್ಪ ಈ ಹೋರಾಟ? ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್,
ಯಾವ ಅಂತ ಹೇಳ್ತೀನಿ ನೋಡ್ರಿ. ಮಾನ್ಯ ಶಾಸಕರು ಮಾತನಾಡಿ, ಈಗಾಗಲೇ ಮೂರು ನಿವಾಸಗಳನ್ನು ಗುರುತಿಸಿದ್ದೇವೆ. ಹಳೆ ತಾಲೂಕು ಕಚೇರಿ ಅಲ್ಲಿರ್ತಕ್ಕಂಥದ್ದು, ಹಳೆ ತಾಲೂಕು ಆಫೀಸ್ ಪಕ್ಕದಲ್ಲಿರುವ ಜಾಗ, ಕೃಷಿ ಇಲಾಖೆಯಲ್ಲಿರುವ ಖರಾಬು ಜಾಗ ಹಾಗೂ ಹಳೆ ಪ್ರವಾಸಿ ಮಂದಿರದ ಇಲ್ಲಿರ್ತಕ್ಕಂಥದ್ದು, ಹಳೆ ಪ್ರವಾಸಿ ಮಂದಿರದಲ್ಲಿರ್ತಕ್ಕಂಥ ಜಾಗ ಗುರುತಿಸಿರು. ಆವಾಗ ಸರ್ವೇರು ಸರ್ವೆ ಮಾಡಿದಾಗ ಆ ಸರ್ವೆ ಅಧಿಕಾರಿಗಳು, ಗಲಾಟೆ ಮಾಡಬೇಡಿ, ಸರ್ವೆ ಅಧಿಕಾರಿಗಳು ಹಾಗೂ ಗ್ರಾಮ ಜಿಲ್ಲಾಧಿಕಾರಿಗಳು ಏನಂತ ಸರ್ವೆ ಅಭಿವೃದ್ಧಿಗೆ ಜಗಜೀವನ್ ರಾಮ್ ಭವನವನ್ನು ಕಟ್ಟಂತ ಕೆಲಸವನ್ನ ದಯವಿಟ್ಟು ಮಾಡಬೇಕು. ನಮ್ಮನ್ನು ಈ ರೀತಿ ಹೋರಾಟ ಮಾಡಿ ಬಟ್ಟೆ ಬಿಚ್ಚಿ ಈ ಕೆಲಸವನ್ನ ಮಾಡೋಂಥ ಕೆಲಸವನ್ನ ದಯವಿಟ್ಟು ಮಾಡಬೇಡಿ. ಈ ಜನಾಂಗದ ವ್ಯವಸ್ಥೆ, ಈ ಜನಾಂಗದ ಅಭಿವೃದ್ಧಿ, ಈ ಜನಾಂಗದ ಬೆಳಕು ನೀವು ಯಾವಾಗ ತೋರಿಸ್ತೀರಾ, ಆವಾಗ ನಿಮ್ಮ ಬಗ್ಗೆ ಪ್ರೀತಿ ವಿಶ್ವಾಸ ಎಲ್ಲ ಇರುತ್ತೆ. ನಿಮ್ಮ ಪ್ರತಿಯೊಂದು ವಂಶಸ್ಥರು ಕೂಡ ಪ್ರೀತಿಯಿಂದ ನೀವು ದಯಮಾಡಿ ಈ ದಿವಸ ಚೆಲ್ಲಬೇಕು, ಆ ಪ್ರೀತಿ ಮ್ಯಾಗೆ ಅಭಿವೃದ್ಧಿ ಕೊಡಬೇಕು. ಇಲ್ಲ ಅಂದ್ರೆ ದಯವಿಟ್ಟು ನಿಮ್ಮ ಬಗ್ಗೆ ನಾವು ಹೋರಾಟ ಮಾಡಿ ನಿಮ್ಮ ಬಗ್ಗೆ ಕೀಳು ಮನೋಭಾವನೆ ತೋರ್ಸಕ್ಕೆ ನಮಗೆ ಮನಸ್ಸಿಲ್ಲ. ನಿಮ್ಮ ಮೇಲೆ ಪ್ರೀತಿ ಐತೆ. ನೀವು ಈ ಥರ ಏನಾರು ಮಾಡಿದ್ರೆ ನಿಜವಾಗ್ಲೂ ಕೂಡ ಆ ಪ್ರೀತಿ ಮನಸ್ಸನ್ನ ನೀವು ಆ ಹೃದಯದಿಂದ ಕಿತ್ಕೋಬೇಡಿ. ದಯವಿಟ್ಟು ಆಶೀರ್ವಾದ ಮಾಡಿ, ಆಶೀರ್ವಾದ ಮಾಡಿ. ಆ ಹಳೆ ತಾಲೂಕು ಆಫೀಸ್ ಪಕ್ಕದಲ್ಲೇ ನೀವು ಡಾಕ್ಟರ್ ಜಗಜೀವನ್ ರಾಮ್ ಭವನವನ್ನು ಕಟ್ಟಿ ಈ ಜನಾಂಗಕ್ಕೆ ಅಭಿವೃದ್ಧಿ ಮಾಡಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದೀನಿ. ಜೊತೆಗೆ ನಾವ್ಯಾರೂ ತೋರಿಸಿಲ್ಲ ಆ ಜಾಗವ, ನೀವೇ ತೋರಿಸಿರೋದು, ನೀವೇ ಅದನ್ನ ಇದು ಮಾಡಿರೋದು. ದಯಮಾಡಿ ಇಲ್ಲಿ ಈ ಕ್ಷೇತ್ರದ ಹರಿಜನ ಅಭಿವೃದ್ಧಿಗಾಗಿ ಹಿಂದಿನ ಸರ್ಕಾರ ಸುಮಾರು 3 ಕೋಟಿ ರೂಗಳನ್ನ ಅನುದಾನ ಬಿಡುಗಡೆ ಮಾಡಿ ಈ ಕ್ಷೇತ್ರದ ಹರಿಜನರ ಅಭಿವೃದ್ಧಿಗಾಗಿ ಶಂಕುಸ್ಥಾಪನೆ ಕೂಡ ಮಾಡಿ ನಿವೇಶನ ಇಲ್ಲದೆ ಈ ಒಂದು ಜಗಜೀವನ್ ರಾಮ್ ಭವನ ಕಟ್ಟಕ್ಕಾಗ್ದಲೇ ಇವತ್ತು ನಾವು ಹೋರಾಟವನ್ನ ಮಾಡೋಂಥ ಪರಿಸ್ಥಿತಿ ಇದ್ದಾಗ ಈ ಹೋರಾಟದಲ್ಲಿ 6/3/2024ರಂದು ದಲಿತ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ಹಿತರಕ್ಷಣಾ ಸಮಿತಿ ಸಭೆಯಲ್ಲಿ ನಾವೆಲ್ಲರೂ ಸೇರಿ ಪ್ರತಿಯೊಬ್ಬ ದಲಿತ ಸಂಘರ್ಷ ಸಮಿತಿ ಇರ್ಬೋದು, ಕರ್ನಾಟಕ ಮಾದಿಗ ದಂಡೋರ ಇರ್ಬೋದು, ಕರ್ನಾಟಕ ಚಲುವಾದಿ ಮಹಾಸಭೆ ಇರ್ಬೋದು, ಇದೆಲ್ಲರೂ ಸೇರಿ ಹೋರಾಟ ಮಾಡಿದಾಗ ಈ ಕ್ಷೇತ್ರದ ಜನಪ್ರಿಯ ಶಾಸಕರು, ಈ ಕ್ಷೇತ್ರದ ಮಹಾನ್ವಿತ ವ್ಯಕ್ತಿಯಾಗಿರ್ತಕ್ಕಂಥ ಸಿ.ಬಿ. ಸುರೇಶ್ ಬಾಬುರವರು ಇಲ್ಲಿರ್ತಕ್ಕಂಥ ತಾಲೂಕು ಆಡಳಿತಾಧಿಕಾರಿ ಆಗಿರ್ತಕ್ಕಂಥ, ತಾಲೂಕು ದಂಡಾಧಿಕಾರಿ ಆಗಿರ್ತಕ್ಕಂಥ ತಹಶೀಲ್ದಾರ್ ಅವರಿಗೆ ನಿರ್ಮಾಣ ಮಾಡಲು ಸೂಕ್ತ ನಿವೇಶನ ಕಲ್ಪಿಸಿದ ಹಾಗೆ ಸಭೆಗೆ ತಿಳಿಸಿದರು. ನಂತರ ಕಂದಾಯಾಧಿಕಾರಿಗಳು ನಿವೇಶನಗಳಿಗೆ ಮಾಹಿತಿ ಪಡೆದು ಅವುಗಳಲ್ಲಿ ಡಬ್ಬೆಕಟ್ಟ ಸರ್ವೆ ನಂಬರ್ ಕಂದಾಯಾಧಿಕಾರಿಗಳಾದ ಈ ಡಬ್ಬೆಕಟ್ಟ ಸರ್ಕಾರಿ ಸರ್ವೆ ನಂಬರ್ 22ರಲ್ಲಿ ಅಲ್ಲಿ ಸಿ.ಬಿ. ಸುರೇಶ್ ಬಾಬುರವರು ಅಂತ ಆದೇಶ ಮಾಡಿದರು. ಅದರಂತೆ ಈಗಲೂ ಕೂಡ ಅದನ್ನೇ ಮಾಡಿ ಈ ಜನಕ್ಕೆ ಒಳ್ಳೇದು ಮಾಡಬೇಕು. ಇದು ಯಾರ ಒತ್ತಾಯವಲ್ಲ, ಇದು ಜನಾಂಗದ ಒತ್ತಾಯ, ನಿಮ್ಮ ಪ್ರೀತಿಯ ಒತ್ತಾಯ. ಒಬ್ಬ ಶಾಸಕರಾಗಿ ಜನಾಂಗದ ಅಭಿವೃದ್ಧಿಯನ್ನು ಬಯಸ್ತಕ್ಕಂಥ ನಮ್ಮ ಗಣವಂತ ಶಾಸಕರು ಅದೇ ಆ ಜಾಗವನ್ನೇ ನಮ್ಮ ಜನಾಂಗಕ್ಕೆ ಕೊಟ್ಟು ದಯವಿಟ್ಟು ಆಶೀರ್ವಾದ ಮಾಡಬೇಕು, ಅಸ್ಪೃಶ್ಯತೆ ಮನೋಭಾವವನ್ನು ತ್ಯಜಿಸಬೇಕು, ನಮ್ಮನ್ನೆಲ್ಲ ಉದ್ಧಾರ ಮಾಡಬೇಕು, ನಿಮ್ಮನ್ನು ಉದ್ಧಾರ ಮಾಡಿ ಅಂತ ನಾವು ಕೇಳ್ಕೊಳಕ್ಕೆ ಈ ಸ್ಥಳಕ್ಕೆ ಬಂದಿದ್ದೀವಿ. ಅರ್ಜುನಗಿರಿ ಅಭಿವೃದ್ಧಿ ಸಮಿತಿ ಬರೇ ಕತೆ ಪುರಾಣ ಹೇಳಿ ಚರ್ಚೆ ಮಾಡೋ ಅಂಥ ಕೆಲಸ ಆಗಬಾರ್ದು. ಇದನ್ನ ಅಭಿವೃದ್ಧಿ ಅಂತ ನಾವೆಲ್ಲರೂ ದಾಪಕಾಲ ಹಾಕ್ಕೊಂಡು ತಗೊಂಡು ಹೋಗ್ಬೇಕು. ಇದ್ರ ಬಗ್ಗೆ ಮಾನ್ಯ ಶಾಸಕರು, ಘನವಂತ ಶಾಸಕರು, ಇಲ್ಲಿ ಎಲ್ಲ ಜನ ತುಂಬಾ ಪ್ರೀತಿ ಮಾಡ್ತಕ್ಕಂಥ ಶಾಸಕರು ನಮ್ಮ ಜನಾಂಗಕ್ಕೆ ಆ ಜಾಗವನ್ನ ಕೊಟ್ಟು.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.